ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ ಏನೇ ಬರಲಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನನ್ನ ಜನಿವಾರ, ನನ್ನ ಹಕ್ಕು, ನನ್ನ ಜನಿವಾರ. ರಾಜ್ಯ ಸರ್ಕಾರಕ್ಕೆ
ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ, ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ ಬೇಕು, ಬೇಕೇ ಬೇಕು. ಆವಾಜ್ ದೋ, ಆವಾಜ್ ದೋ.
ನಮ್ಮ ಸಮಸ್ತ Vijayapur ಸಮಾಜ ವತಿಯಿಂದ ಬಂದಿದ್ವಿ ಸರ್. ನಾವು ಮನವಿ ಮಾಡ್ತಾ ಇದ್ದೀವಿ, ನಮ್ದು ಆದಷ್ಟು ಬೇಗನೆ ಕಾರ್ಯಮುಖ ಆಗಲಿ ಅಂತ ನಾವು ತಮ್ಮಲ್ಲಿ ಬೇಡ್ಕೋತೀವಿ ಸರ್.
ಪ್ರಬಲ ಸಂಶಯ ನಮಗೆ ಉಂಟಾಗ್ತಾ ಇದೆ. ವಿಷಯಾಂತರ ಮಾಡಬೇಕು, ಜನರ ಒಂದು ಈ ಜನಸಂಖ್ಯೆ ಗಣನೆಯನ್ನು ಮತ್ತೊಂದೆಡೆಗೆ ಈ ವಿಷಯವನ್ನು ಸ್ಥಳಾಂತರ ಮಾಡಬೇಕು ಅಂತೇಳಿ ಈ ಕೃತ್ಯ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಈ ಬ್ರಾಹ್ಮಣ ಒಂದು ಸಮುದಾಯವನ್ನು ಸಣ್ಣ ಸಮುದಾಯ ಅಂತ ತಪ್ಪಾಗಿ ತಿಳ್ಕೊಂಡಿದೆ. ನಮ್ಮ ಶಕ್ತಿ ನಾವು ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರವಾಗಿ ಹೋರಾಟ ಮಾಡೋದ್ರ ಮೂಲಕ ತೋರಿಸ್ತೀವಿ. ಇವತ್ತಿನ ದಿವಸ ಅವರ ಅಧಿಕಾರಿಗಳೇ ಜನಿವಾರ ತೆಗೆಸುವುದು ಯಾವುದೇ ಕಾರಣ ಇಲ್ಲ ಅಂತ ತಿಳ್ಕೊಂಡು ಒಪ್ಕೊಂಡಿದ್ದಾರೆ. ಆದ್ದರಿಂದ ರಾಜ್ಯ ಸರ್ಕಾರ ಬೇಷರತ್ತಾಗಿ ಕ್ಷಮೆ ಯಾಚಿಸಬೇಕು. ವಿದ್ಯಾರ್ಥಿಗೆ ಆತನ ಅರ್ಹತೆಗೆ ತಕ್ಕಂತೆ ಆತನಿಗೆ ಒಂದು ಉನ್ನತ ಶಿಕ್ಷಣದಲ್ಲಿ ಆತನಿಗೆ ಒಂದು ಅವಕಾಶ ಕಲ್ಪಿಸಬೇಕು. ಇಲ್ಲವಾದಲ್ಲಿ ಆತನಿಗೆ ಪರೀಕ್ಷೆಗೆ ಅವಕಾಶ ಕೊಡಬೇಕು. ಮತ್ತು ಈ ಹೀನ ಕೃತ್ಯ ಮಾಡಿದ ಅಧಿಕಾರಿಗೆ ಆತನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಆತನನ್ನು ಜೈಲಿಗೆ ಹಾಕಬೇಕಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೇನೆ.